ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಸೂಪರಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವೀಡಿಯೋ ಅಂತ ಹೇಳಿದ್ರೆ, ಹಾಗೆ ನಾನು ನಮ್ಮ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಊರಿಗೆ ಹೋಗ್ತಾ ಇರೋದು ಅಂತ ಹೇಳಿದ್ರೆ, ನಮ್ಮ ಅತ್ತೆಯವರ ಅಕ್ಕನ ಮಗಳು ಮದುವೆಗೆ ಹೋಗ್ತಾ ಇದ್ದೀವಿ. ಹಾಗೆ ನಾನು ನಮ್ಮ ಅತ್ತೆ ಇಬ್ಬರೇ ಹೋಗ್ತಾ ಇರೋದು. ಹಾಗೆ ಮಧ್ಯಾಹ್ನ ಏನು ಊಟನೇ ಮಾಡಿರಲಿಲ್ಲ, ತುಂಬ ಹೊಟ್ಟೆ ಹಸಿತಿತ್ತು. ಆಮೇಲೆ ಇನ್ನೂ ಹೋಗೋದು ಲೇಟ್ ಆಗುತ್ತೆ ಅಂತ ಹೇಳಿ ಅಲ್ಲೇ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಇಬ್ಬರೂ. ಇವಾಗ ಬಸ್ಸು ಕೂಡ ವೆಯ್ಟ್ ಮಾಡ್ತಾಯಿದ್ರಿ. ತುಂಬ ರಶ್ ಇದೆ ಬಸ್ಸು ಬೇರೆ, ಸ್ಯಾಟರ್ಡೇ ಬೇರೆ, ಸ್ಯಾಟರ್ಡೇನ ಸಂಡೇ ಆಗಿತ್ತು. ಸಂಡೇ ಮಂಡೇ ಮದುವೆ ಇದ್ದಿದ್ದು. ವೀಡಿಯೋ ಲೇಟಾಗಿ ಎಡಿಟ್ ಮಾಡ್ತಾಯಿದ್ದೀನಿ, ಸಾರಿ. ಇರಲಿ, ಆಗಲೇ 20 ಡೇಸ್ ಆಗಿದೆ. ಮದುವೆ ಬಂದು 26, 27 ಏನೋ ಆಗಿದ್ದು, 25, 26 ಏನೋ ಸಂಡೇ ಮತ್ತು ಮಂಡೇ. ನನ್ನ ವೀಡಿಯೋ ಎಡಿಟ್ ಮಾಡೋದೇ ಲೇಟ್ ಆಗೋಗ್ಬಿಡ್ತು, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಬ್ಯುಸಿ ಆಗಿಬಿಟ್ಟಿದ್ದೆ. ಆಮೇಲೆ ಫೈನಲಿ ಸೀಟೇ ಸಿಕ್ಕಿಲ್ಲ, ಕುಣಿಗಲ್ವರೆಗೂ ಸೀಟೇ ಇರಲಿಲ್ಲ. ಆಮೇಲೆ ಅಲ್ಲಿಂದ ಸೀಟ್ ಸಿಕ್ತು. ಹಾಗೇ ಸ್ವಲ್ಪ ಹೊತ್ತು ಫುಲ್ಲು ಕಾಲೆಲ್ಲ ಪೇಯ್ನ್ ಬಂದ್ಬಿಟ್ಟಿತ್ತು, ನಿಂತು ನಿಂತು ನಿಂತು. ಅದು ಬ್ರೇಕೆಲ್ಲ ಹೊಡೆದಾಗ ಸ್ವಲ್ಪ ಬಸ್ಸಲ್ಲಂದರೆ ಗೊತ್ತಿರುತ್ತಲ್ವಾ, ಸೀಟ್ ಸಿಕ್ಬಿಟ್ರೆ ಆರಾಮಾಗಿ ಕುತ್ಕೊಂಬಿಡ್ಬೋದು. ಸರಿ ಅಂತ ಹೇಳಿ ಫೈನಲಿ ಊರು ಕೂಡ ರೀಚ್ ಆದ್ರಿ. ನಾಗಮಂಗ್ಲದ ಹತ್ರ ಇಳಿದ್ರಿ. ಅಲ್ಲಿಂದ ಒಳಗಡೆ ಊರಿಗೆ ಹೋಗಬೇಕು, ಬೀರೇಶ್ಪುರ ಅಂತ ಹೇಳಿ. ಹಾಗೆ ನಮ್ಮ ಅತ್ತೆ ಜ್ಯೂಸ್ ಕುಡಿತೀನಿ ಅಂತ ಹೇಳಿದ್ರು. ಇಬ್ಬರು ಜ್ಯೂಸ್ ಕುಡ್ದು, ಕಬ್ಬಿನ ಜ್ಯೂಸ್. ಇವಾಗ ಆಟೋಗಂತ ವೆಯ್ಟ್ ಮಾಡ್ತಾಯಿದ್ರಿ, ಯಾವುದೂ ಆಟೋ ಇಲ್ಲ ಅಂತ ಹೇಳಿ ಹಾಗೆ ನಿಂತ್ಕೊಂಡಿದ್ರಿ. ಫೈನಲಿ ಒಂದು ಆಟೋ ಕೂಡ ಸಿಕ್ತು. ಅಲ್ಲಿಂದ ನೋಡಿ, ನಾನು ಯಾವಾಗೂ ಇದೇ ಥರನೇ, ನಮ್ಮ ಮನೆ ಹತ್ರನೂ ಇದೇ ಥರ ಲಗೇಜ್ ಆಟೋ ಅಲ್ವಾ, ಯಾವಾಗೂ ನಂಗೆ ಒಳಗಡೆ ಕುತ್ಕೊಂಡ್ಬಿಡ್ತಾರೆ, ಆಮೇಲೆ ಜಾಗನೇ ಇರಲ್ಲ. ಇಲ್ಲಾಂದರೆ ಇನ್ನೊಂದು ಆಟೋಗೆ ವೆಯ್ಟ್ ಮಾಡಬೇಕು, 20 ಮಿನಿಟ್ಸ್ ವೆಯ್ಟ್ ಮಾಡಬೇಕು, ಡ್ರೈವರ್ ಪಕ್ಕನೇ ಕುತ್ಕೊಂಡು ಬರಬೇಕು. ಸರಿ ಅಂತ ನಾನೇನು ಆ ಥರ ಇಲ್ಲ, ಎಲ್ಲಿ ಸಿಗುತ್ತೋ ಅಲ್ಲಿ ಕುತ್ಕೊಂಡು ಬಂದ್ಬಿಡ್ತೀನಿ ನಾನು. ಆಮೇಲೆ ಫೈನಲಿ ನಮ್ಮ ಮಮ್ಮಿಯವರ ಅಕ್ಕನ ಮನೆ ಇದು. ನನಗೆ ಅಜ್ಜಿ, ನನಗೂ ಅಜ್ಜಿನೇ ಆಗಬೇಕು. ಹಾಗೆ ನಮ್ಮ ಮಮ್ಮಿ ಫಸ್ಟ್ ಟೈಮ್ ಈ ಥರ ಜಾಕೆಟ್ ಹೊಲ್ಸ್ಕೊಂಡಿದ್ರು. ಹಾಗೆ ತಾತ ಕೂಡ, ತಾತ ಆಗಬೇಕು, ನಮ್ಮ ಮಮ್ಮಿಯವರ ಅಕ್ಕನ ಹಸ್ಬೆಂಡು.
ಈಗ ನಮ್ಮ ಮೊಮ್ಮಕ್ಕಳಂದರೆ ಬುಡ್ಬುಡೆ ಕಟ್ಟೋದು ಜನ ಗುಂಪು 11 ಗಂಟೆ ರಾತ್ರಿ ಆಗೋದು ಫಾರಮ್ನಿಂದ ಬಂದು.
ನಂಗೆ ತಾತ ಆಗಬೇಕು. ತಾತ ಪೂಜೆ ಮಾಡ್ತಾಯಿದ್ರು, ನನಗೆ ಹೇಳ್ತಾಯಿದ್ರು ಹೇಗೆ ಪೂಜೆ ಮಾಡ್ತಾಯಿದ್ದೆ ಹಂಗೆ ಹಿಂಗೆ ಅಂತ ಹೇಳಿ. ಹಾಗೆ ಹಾಗೆ ಕ್ಲಿಪ್ಪಿಂಗ್ ಹಾಕ್ತೀನಿ, ನನಗೆ ಮೆಮೊರಿ ಆಗಿರಲಿ ಅಂತ ಹೇಳಿ ಹಾಗೆ ತೊಗೊಂಡಿದ್ದು. ತಾತ ವೀಡಿಯೋ ಮಾಡ್ಕೊ ಅಂತಲೂ ಹೇಳಿದ್ರು.
ಅತ್ತ ಬಡದು ಫೋನಲ್ಲಿ ಇದು ಅತ್ತ ಕೈ ಮುಗಿ ಹಂಗೆ ಸರಿಯಾ?
ಹಾಗೆ ನೋಡಿ ನೀವು ನೋಡ್ಬೋದು. ಎದೊಳಗ?
ಹಾಂ, ನೀವು ಇಲ್ಲಿ.
ಇದನ್ನು ಮುಡ್ಕೊಳ್ಳೋ, ಮುಡ್ಕೊ ನಿನ್ನ ತಲೆಗೆ ಇಲ್ಲಿ ಇರಲಿ. ಮುಡ್ಕೊಂಡ ಅಷ್ಟೇ ಯವ್ವ. ಹ್ಞೂ ಯಪ್ಪ, ಅಡ್ಡ ಬೀಳೋ ಕಡೆಗೆ ಹೂ ಮುಡ್ಕೊಂಬಿಡುದ.
ಹ್ಞೂ, ಅದೇ ಬಿದ್ದೋಯ್ತು.
ಹ್ಞೂ, ಹೊರ್ತ್ಕೊಂಡು ದೇವ್ರು ಒಳ್ಳೆ ಕುತ್ಕೋ, ಅಲ್ಲೇ ಬೀಳವ. ಹಂಗೆ ಹಂಗೆ ಜನ. ಹ್ಞೂ ಇದನ್ನು ಊಟ ಮಾಡ್ಬೋದಲ್ಲ ತಗೊಂಡೋಗಿ ಅಲ್ಲಿ ಕುತ್ಕೊಂಡು.
ಎಲ್ಲಿ? ಅಷ್ಟೊಂದು ಸ್ವಲ್ಪ.
ಬರಬೇಡವಾ?
ಹ್ಞೂ.
ಎಲ್ಲೋ ಇದೆ ಸಾಕಾ?
ಹ್ಞೂ, ಸಾಕು ಸಾಕು.
ಹ್ಞೂ, ಹೋಗಲ್ಲಿ ಕುತ್ಕೋ. ಉಂಡ್ಬಿಟ್ಟು ಬಟ್ಟೆ ಮನೆ ಕೈ ತೊಳ್ಕೊ ಅಷ್ಟೇ. ಮರಿಗಳು.
ಆಯ್ ಮಾಡೋದು ಹೇಳ್ಕೊಡಮ್ಮ. ನೀನು ಮಾಡಜ್ಜಿ, ಆಯ್ ಅಂತ ಹಿಂಗೆ ಮಾಡು. ನೀವು ಮಾಡ್ರಿ, ಮೇಕಪ್ ಮಾಡ್ಕೊತಿದ್ರು.
ಅಯ್ಯ, ಅವೆಲ್ಲ ಬೇಡಪ್ಪ.
ಏನಪ್ಪ ಈ ಥರ ಮಾಡಿದ್ರು, ಆ ಥರ ಹಾಕಿದಾಳಲ್ಲ ಶೀತಲ್ಲು ಅಂತ ಅಂದ್ಕೋಬೇಡಿ. ಅವರು ಸಂಡೇ ಪೂಜೆ ಮಾಡ್ತಾರೆ, ಅಂದರೆ ಗೊರ್ಬುರು ಅಂತ ಹೇಳ್ತಾರಲ್ಲ, ಅದಕ್ಕೆ ನಾನು ಕರೆಕ್ಟ್ ಟೈಮಿಗೆ ಬಂದಿದ್ಯಾ ಬಾ ಅಂತ ಹೇಳಿ ನನಗೂ ಕೂಡ ಪ್ರಸಾದ ಕೊಟ್ಟು ಬೊಟ್ಟಿಕ್ಕಿದ್ರು ಅಷ್ಟೇನೆ, ಬೇರೆ ಏನೂ ಇಲ್ಲ. ಹೂವು ಕೊಟ್ಟಿದ್ರು, ಹೂವು ಮುಡ್ಕೋ ದೇವ್ರದ್ದು ಅಂತ ಹೇಳಿ. ಹಾಗೆ ಇವ್ರು ಬಂದು ನಮ್ಮ ನಾಗಿ ಆಂಟಿ ಅಂತ. ಚಿಕ್ಕ ವಯಸ್ಸಲ್ಲಿ ನಾನು ಹಾಲಿಡೇಸಲ್ಲಿ, ಸಮ್ಮರ್ ಹಾಲಿಡೇಸಲ್ಲೆಲ್ಲ ಇವ್ರ ಮನೆಗೆ ಬಂದು ಇದೇ ಊರಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ನಾನು ತುಂಬ ಮೆಮೊರೀಸ್ ಇದೆ ಈ ಊರಲ್ಲಿ. ನಾನು, ನನ್ನ ತಂಗಿ ಮತ್ತು ನನ್ನ ಕಸಿನ್ಸು, ಕಸಿನ್ನು ಎಲ್ಲರೂ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಹಾಗೆ ಈ ಕ್ಲಿಪ್ಪಿಂಗ್ ಏನಕ್ಕೆ ತೊಗೊಂಡೆ ಅಂತ ಹೇಳಿ, ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಮೆಮೊರಿಗೆ ಗ್ಯಾಪ್ನ ಬಂದರು. ನನ್ನ ಮದುವೆ ಟೈಮಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲನೂ ಇದ್ರಲ್ಲ, ನನ್ನ ಜೊತೆನೇ ಇದ್ರಲ್ವ ಅವ್ನ ಮದುವೆ ಆಗೋವರೆಗೂ ಅಂತ ಹೇಳಿ ಗ್ಯಾಪ್ನ ಬಂದರು ಅಷ್ಟೇ. ನಾವು ಫೋಟೋ ಹೋಗಿ ಇಡ್ಸ್ಕೊಂಬಂದು ವಿಶ್ ಮಾಡಿ ಹ್ಯಾಪಿ ಮ್ಯಾರಿಡ್ ಲೈಫ್ ಕೀರ್ತಿ ಅಂತ ಹೇಳ್ತೀನಿ. ಅವಳ ಹೆಸರು ಕೀರ್ತನ, ಕೀರ್ತಿ ಅಂತ ಕರಿತೀವಿ. ಹಾಗೆ ನಾನು ಫಸ್ಟ್ ಟೈಮೇ ಈ ಹುಡುಗಿನ ನೋಡ್ತಾ ಇರೋದು. ನಮ್ಮ ಅತ್ತೆನೇ ಫಸ್ಟ್ ಸೆಕೆಂಡ್ ಟೈಮ್ ಅಂತೆ ನೋಡ್ತಾ ಇರೋದು. ನಮ್ಮ ಅತ್ತೆ ಏನು ಜಾಸ್ತಿ ಊರಿಗೆ ಹೋಗಲ್ಲ ಅಲ್ವಾ, ಅವರೆಲ್ಲ ಅಷ್ಟು ನೋಡಿಲ್ಲ ನಮ್ಮ ಅತ್ತೆನೂ. ಹಾಗೆ ಬಳೆ ಶಾಸ್ತ್ರ ಮಾಡ್ತಾಯಿದ್ರು. ಹಾಗೆ ಅದನ್ನು ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ನಾನು ತೊಗೊಂಡೆ. ಹಾಗೆ ಹುಡುಗಿ ಕೂಡ ಚೆನ್ನಾಗಿ ಡ್ಯಾನ್ಸ್ ಆಡೋದು, ಸೈಲೆಂಟು ಅಂತ ಅಂದ್ಕೊಂಡೆ, ಎಷ್ಟು ಡ್ಯಾನ್ಸ್ ಆಡಿದ್ಲು ಅಂದರೆ, ಹಾಗೆ ವೀಡಿಯೋನ ಹಾಕ್ತೀನಿ, ನೀವು ನೋಡ್ಬೋದು. ಕಾಪಿರೈಟ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಹಾಕ್ತೀನಿ ನೋಡಿ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ, ಹಾಗೆ ವಿಶ್ ಕೂಡ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಹಾಗೆ ಎಲ್ಲ ಸಿಟಿ ಕಡೆನೂ ಇವಾಗ ಬೆಂಗಳೂರಲ್ಲೂ ಮಾಡ್ತಾರೆ, ಸಂಗೀತ ಫಂಕ್ಷನ್ ಅಂತ ಇಟ್ಟು ಡ್ಯಾನ್ಸ್ ಎಲ್ಲ ಆಡ್ತಾರೆ. ಮದುವೆ ದಿವಸನೇ ಫಸ್ಟು ಟೈಮ್ ಈ ಹುಡುಗಿನೇ ಡ್ಯಾನ್ಸ್ ಆಡಿದ್ದು. ನಾನು ಹೇಳ್ತಾ ಇದ್ದೆ, ಬಿಡು ನಿಂಗೆ ತುಂಬ ಧೈರ್ಯ ಐತೆ ಅಂತ. ಎಷ್ಟು ಜನ ಕುತ್ಕೊಂಡು ನೋಡ್ತಾಯಿದ್ರು ಅಂತ. ಲಿಟ್ರಲಿ 2 ಓ ಕ್ಲಾಕ್ವರೆಗೂ ಡ್ಯಾನ್ಸ್ ಆಡಿದ್ರು. ನನಗಂತೂ ಕಣ್ಣೆಲ್ಲ ರೆಡ್ಗೆ ಆಗ್ಬಿಟ್ಟಿದ್ದು. ದೇವಸ್ಥಾನದಲ್ಲೇ ಸ್ಟೇಜೆಲ್ಲ ಹಾಕಿ ರಿಸೆಪ್ಷನ್ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದರು. ನಾನು ಆಮೇಲೆ ಕೇಳಿದೆ, ನಾನು ಹೇಳಿದೆ ಎಕ್ಸ್ಟೆನ್ಷನ್ ಬಿಚ್ಚಕ್ಕೆ ಹೋಗಿದ್ದೆ ಅಕ್ಕ, ನೀವು ಯಾರು ಅಂತ ಹೇಳಿದ್ಲು. ನಾನು ಈ ಥರ ನಿಮ್ಮ ಮಮ್ಮಿಯವರ ಅಕ್ಕನ ಸೊಸೆ ಅಂತ ಹೇಳಿದ್ದು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಚೆನ್ನಾಗಿ ಮಾತಾಡ್ತೀರ ಅಕ್ಕ ನೀವು. ಅವಳಿಗಂತೂ ಡ್ಯಾನ್ಸ್ ಆಡಿ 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 ಲಿಟ್ರಲಿ ಮೈ ಫುಲ್ಲು ಬಿಸಿ ಬಂದ್ಬಿಟ್ಟಿತ್ತು, ಫುಲ್ಲು ಅವಳಿಗೆ ಜ್ವರ ಥರನೇ ಬಂದ್ಬಿಟ್ಟಿತ್ತು. ಒಂಚೂರು ಅವಳು ಮಲಗೇ ಇಲ್ಲ ಅಂತಲೇ ಹೇಳ್ಬೋದು. ನಾವಾರ ನಮ್ಮ ಮದುವೆ ಟೈಮಲ್ಲೆಲ್ಲ ಮಲ್ಕೊಂಡಿದ್ರಿ, ನೀನೇ ಹಿಂಗೆ ಎದ್ದಿರೋದು ಅಂತ ಹೇಳಿದೆ. ಹೌದಾ ಅಕ್ಕ, ಫಸ್ಟ್ ಟೈಮು ನಾನು ಒಬ್ಬಳೇನ ಈ ಥರ ಡ್ಯಾನ್ಸ್ ಆಡಿರೋದು ಅಂತ ಎಲ್ಲರೂ ಬಾ ಅಂತ ಹೇಳಿದ್ರು. ಡ್ಯಾನ್ಸ್ ಆಡ್ತಾನೆ ಇದ್ದು. ಹಾಗೆ ನಮ್ಮ ಅತ್ತೆಯವರ ರಿಲೇಷನ್ ಜೊತೆ ಎಲ್ಲ ಹಾಗೆ ಮಾತಾಡ್ಕೊಂಡು ಕುತ್ಕೊಂಡಿದ್ರಿ, ಏನೋ ಜೋಕ್ಸ್ ಮಾಡ್ಕೊಂಡು ಲಿಟ್ರಲಿ.
ಟೈಮ್ ಬಂದು 5 ಓ ಕ್ಲಾಕ್ ಏನೋ ಆಗಿದೆ.
ಆಮೇಲೆ ಮನೆಗೆ ಬಂದು ಒಂದು ನಾನು ಬಂದು ಕರೆಕ್ಟಾಗಿ ಬಂದಿದ್ದಕ್ಕೆ 4, 4:30 ಆಗಿತ್ತು.
ಫುಲ್ಲು ಕಣ್ಣು ನೋಡಿ ಹೆಂಗಾಗ್ಬಿಟ್ಟಿದೆ. ನಿದ್ದೆನೇ ಬರ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ.
ಒಂದು 2 ಅವರ್ಸ್ ಮಲ್ಕೊಂಡೆ ಅಂತ ಅನ್ಕೊಬೋದು.
ಬೇರೆ ಪ್ಲೇಸು ಅಂತ ನಿದ್ದೆ ಬರ್ತಾಯಿಲ್ವೋ ಏನೋ ಗೊತ್ತಿಲ್ಲ, ಹಾಗೆ ಮಲ್ಕೊಂಬಿಟ್ಟಿದ್ದೀನಿ.
ಫುಲ್ಲು ಕಣ್ಣೆಲ್ಲ ಹೇಳಬೇಕು ಅಂದರೆ ಹೆಂಗೆ ಆಗ್ಬಿಟ್ಟಿತ್ತು ಅಂದರೆ ಫುಲ್ಲು ರೆಡ್ ಆಗಿಬಿಟ್ಟು ಒಂಥರ ನಾನು ನಿದ್ದೆಗೆಟ್ಬಿಟ್ರೆ ಫುಲ್ಲು ಕಣ್ಣು ಸುತ್ತ ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ಇದೆ.
ಡ್ರೆಸ್ಸು ಕೂಡ ಚೇಂಜ್ ಮಾಡಿಲ್ಲ ನಾನು. ಫುಲ್ಲು ಹೆಡ್ಡೇಕ್ ಆಗಿಬಿಟ್ಟಿದೆ. ಟೈಮ್ ಆಗಲೇ 4:30 ಆಯಿತು.
ಏನು ಮಾಡೋಕ್ಕಾಗಲ್ಲ ಅದು ನನಗೆ ಜಾಸ್ತಿ ಆಲ್ಮೋಸ್ಟ್ ನಾನು ಈ ಥರ ವೀಡಿಯೋ ಎಡಿಟ್ ಮಾಡ್ತಾನೇ ಇರ್ತೀನಿ ನೈಟ್ ಹೊತ್ತು ಜಾಸ್ತಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಇದ್ದೀನಿ.
ಏನೋ ಅನ್ಕೋಬೋದು, ಏನು ಭಾರಿ ವೀಡಿಯೋ ಹಾಕ್ತೀಯಾ ಅಂತ ಹೇಳಿ. ಯಾವಾಗಾರ ವೀಡಿಯೋ ಎಡಿಟ್ ಇದ್ದರೆ ಈ ಥರ ನನ್ನ ಕಣ್ಣು ಈ ಥರ ಆಗ್ಬಿಡುತ್ತೆ ಅಷ್ಟೇನೆ.
ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you for watching with lots of love.
ಹಾಗೇ ಏನು ಮಲ್ಕೊಂಬಿಟ್ಟೆ. ಆಮೇಲೆ ನೆಕ್ಸ್ಟ್ ಡೇ ವೀಡಿಯೋ Continue ಮಾಡ್ತಾಯಿದ್ದೀನಿ.
Bye.
ನೆಕ್ಸ್ಟ್ ಡೇ ಫ್ರೆಶಪ್ ಎಲ್ಲ ಆಗಿ ರೆಡಿ ಆದೆ, ಸಿಂಪಲಾಗಿ ರೆಡಿ ಆಗಿದೆ. ನಮ್ಮ ಅತ್ತೆ ನೋಡು ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. ನಮ್ಮ ಅತ್ತೆ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನಮ್ಮ ಮಮ್ಮಿನೇ ಕೊಟ್ಟಿದ್ದಿದ್ದು ಸ್ಯಾರಿ ಗೌರಿ ಹಬ್ಬಕ್ಕೆ ಅಂತೇಳಿ ನಮ್ಮ ಅತ್ತೆಗೆ ಈಸ್ಕೊಟ್ಟಿದ್ರು ಸ್ಯಾರಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಈ ಸ್ಯಾರಿಲಿ. ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ ನಾನು. ಹಾಗೆ ನಮ್ಮ ಅತ್ತೆನೂ ಹೋಗ್ತಾಯಿದ್ರು ಯಾರ ಜೊತೆ ಮಾತಾಡ್ಕೊಂಡು. ಹಾಗೆ ನೋಡಿ ಇಲ್ಲಿ ಎಷ್ಟು ಕೆರೆ ಎಷ್ಟು ಚೆನ್ನಾಗಿ, ಅವಾಗ ಮಳೆ ಬಂತಲ್ಲ, ಮೊದಲು ಮಳೆ ಬರೋ ಟೈಮಲ್ಲಿ ಇನ್ನೂ ಜಾಸ್ತಿ ತುಂಬಿತ್ತಂತೆ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿದ್ರು. ನಾವಿಲ್ಲಿ ಯಾವಾಗ ನಾವು ಚಿಕ್ಕ ವಯಸ್ಸು ಸಮ್ಮರ್ ಡೇಸಲ್ಲೆಲ್ಲ ಬಂದು ಇಲ್ಲೆಲ್ಲ ಆಟ ಆಡ್ತಾಯಿದ್ರಿ. ಬಟ್ಟೆ ಒಗೆಯೋಕ್ಕೆಲ್ಲ ಬರ್ತಿದ್ರಲ್ಲ, ಅವಾಗೆಲ್ಲ ಇಲ್ಲೆಲ್ಲ ಬರ್ತಾಯಿದ್ರಿ. ಅದೆಲ್ಲ ನಂಗೆ ಮೆಮೊರಿಗೆ ಜ್ಞಾಪಕ ಬಂತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಮೋಡ ಎಲ್ಲ. ಹಾಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ತೊಗೊಂಡು ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಆಗಲೇ ಟೈಮ್ ಬಂದು ಒಂದು 8 ಓ ಕ್ಲಾಕ್ ಆಗಿತ್ತು. ಹೋಗಿ ನಾಷ್ಟ ತಿನ್ಕೊಂಬಿಡೋಣ ಅಂತ ಹೇಳಿ ನಾನು ನಮ್ಮ ಅತ್ತೆ ಇಬ್ಬರೇ ಹೋಗಿ ಖಾರ ಪೊಂಗಲ್ ಮಾಡಿಸಿದ್ರು, ತಿನ್ಕೊಂಡು. ನನಗೇನೋ ಎಲ್ಲೋದ್ರೂ ನೀರೇ ಸೆಟ್ಟಾಗಲ್ಲ, ನನಗೆ ವಾಮಿಟ್ ಬರೋ ಥರ ಆಗೋಗ್ಬಿಡ್ತು. ನೀರೇನೋ ಸೆಟ್ಟೇ ಆಗಿ, ಹೇಳ್ಬೇಕಂದ್ರೆ ಬಿಸ್ಲರಿ ವಾಟರೇನೇ ಆದರೂ ನನಗೇನೋ ಸೆಟ್ಟೇ ಆಗಿಲ್ಲ. ನನಗೆ ಎಲ್ಲ ಕಡೆ ಆ ಊರಲ್ಲಿ ಮತ್ತೆ ಸಿಕ್ಕಿ ಹಂಗೆ ಹೇಳಿ, ನಿಮ್ಮ ಸೊಸೆ ನೀರಿಗೋಸ್ಕರನೇ ಊಟನೇ ಮಾಡ್ತಾ ಇರಲಿಲ್ಲ ಅಂತ ಹೇಳಿ.
ಹಾಗೆ ನೀರು ಕುಡಿ, ನೀರಿಲ್ಲ ಅಂದರೆ ಅವಳು ಊಟನೇ ತಿಂದಿಲ್ಲ ಅಂತೇಳಿ ನೀರಿಗೋಸ್ಕರ ಎಲ್ಲೆಲ್ಲೋ ಹೋಗಿ ಹಿಡ್ಕೊಂಡು ಬರ್ತಾಯಿದ್ರಿ ಅಂತ ಹೇಳಿ ನಮ್ಮ ಅತ್ತೆಗೆಲ್ಲ ಹೇಳ್ತಾಯಿದ್ರು ಎಲ್ಲರೂ. ಹಾಗೆ ನೋಡಿ, ಮುಹೂರ್ತನೂ ಬಂತು. ಹಾಗೆ ಇದು ಅಲ್ಲಿ ಹೋಗಿ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲ್ಲ ಅಂತ ನಾನು ಇಲ್ಲೇ ನಿಂತ್ಕೊಂಡು ಈ ಸ್ಕ್ರೀನಲ್ಲೇ ತೊಗೊಂಡು, ತುಂಬ ಜನ ಮುತ್ಕೊಂಡ್ಬಿಟ್ಟಿದ್ರು ಅಂತೇಳಿ ಇಲ್ಲೇ ಇರಲಿ ಅಂತ ಹೇಳಿ ತೊಗೊಂಡೆ. ಹ್ಯಾಪಿ ಮ್ಯಾರಿಡ್ ಲೈಫ್ ಕೀರ್ತಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ತುಂಬ ನನಗಂತೂ ನೈಟೆಲ್ಲ ನಿದ್ದೆ ಇರಲಿಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಯಾವಾಗ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ಬಿಟ್ಟೆ ನಾನಂತೂ.
ಫಸ್ಟ್ ತಗೋ ಹೋಯ್ತಾರೆ.
ನಾನು ಮನೆಗೆ ಹೋಗೋ ಪ್ಲ್ಯಾನೇ ಇರಲಿಲ್ಲ ಅವತ್ತು.
ನಾವು ಸಿಕ್ಕೆಲ್ಲ ತಲೆ ಬಾಚಿ ಇದೆಲ್ಲ ಮಾಡಿದ್ರೆ ತಗೋ ಹೋಯ್ತಾರೆ.
ನಮ್ಮ ಅತ್ತೆ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರು. ಬೇಡ ಮಮ್ಮಿ, ಇವತ್ತು ಇನ್ನೊಂದು ದಿವಸ ಬಂದು ಮಾಡು ಅಂದೆ.
ತಗೋ ಹೋಗಿದ್ನ ಹೋಗಿ ಅಂಗಡಿಯವ್ರಿಗೆ ಕೊಡ್ತಾರೆ.
ನನಗೆ ಇರೋಕ್ಕೆ ಆಗ್ತಿಲ್ಲ, ಯಾಕೋ ವಾಮಿಟ್ ಬರೋ ಥರ ಎಲ್ಲ ಆಗ್ತೈತೆ, ಹೋಗ್ಬಿಡೋಣ ಅಂತ ಹೇಳಿದೆ ನಮ್ಮ ಅತ್ತೆಗೆ.
ಅಂಗಡಿಯವರು ಇವ್ರಿಗೆ ಇಷ್ಟು ಅಷ್ಟು ದುಡ್ಡು ಕೊಟ್ಟು ಇದು ಮಾಡೋರಂತ ಅವ್ರಿಗೆ ದುಡ್ಡು ಕೊಡ್ತಾರೆ.
ಹಾಗೆ ಹುಡುಗಿ ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡಿದ್ದಾಳೆ. ನಮ್ಮ ಅತ್ತೆ ಅವರ ಅಕ್ಕನ ಮೊಮ್ಮಗಳು ಇವಳು.
ಅವರು ಅಲ್ಲಿಂದ ಹೊರ್ಟೋಯ್ತಾರೆ. ಆಮೇಲೆ ಅವರು ಇದೆಲ್ಲನ ಹಾಕಿ ಅವೆಲ್ಲ ರೆಡಿ ಮಾಡಿ ಇದೆಲ್ಲ ಮಾಡಿ ಇದು ಮಾಡ್ತಾರೆ.
ಜೊತೆನೇ ಇದ್ರೆ ಎಷ್ಟು ಚೆನ್ನಾಗಿ ಕೂದಲನ್ನ ಹೇಗೆ ಈ ಥರ ಚೌಲಿ ಹಾಕ್ಕೊಂಡಿದ್ರು. ನಾನು ರೇಗಿಸ್ತಾ ಇದ್ದೆ, ನಿಂದೇನ ಕೂದಲು ಇದು ಚೌಲಿ ತಾನೇ, ನೋಡಿ ಎಷ್ಟು ಉದ್ದ ಅಂತ
ಅದನ್ನ ನಮಗೆ ಕೊಡ್ತಾರೆ, ಅವರು ದುಡ್ಡು ಮಾಡ್ತಾರೆ.
ಅದಕ್ಕೆ ಇವಾಗ ಹೇಳ್ತಾರೆ ನಿನ್ ಜುಟ್ಟು ನಿನಗೆ ಕೊಟ್ಟವ್ರೆ ಅಂತನಾ?
ಹಾಕೊಂಡ್ಬಿಟ್ಟಿದ್ಯಾ ಅಂತ. ಇಲ್ಲ ಅಕ್ಕ, ಇದು ಚೌಲಿ ಅಲ್ಲ ಕೂದಲು ಅಂತ ಹೇಳಿ ಹೇಳ್ತಾ ಇದ್ಲು.
ಎಲ್ಲ ತೋರ್ಸು.
ಹಾಗೆ ನೀವು ನೋಡ್ಬೋದು ನೀವು. ಅಷ್ಟೇ, ಯಾವುದೇ ರೀತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಫೈನಲಿ ಮನೆಗೆ ಕೂಡ ಬಂದು ರೀಚ್ ಆದೆ. ಅಷ್ಟೇ ಇವತ್ತಿನ ವೀಡಿಯೋ, ಊರು ಬ್ಲಾಗು. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತೆ ಯಾವ ಥರ ವೀಡಿಯೋಸ್ ಬೇಕಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ನಾಳೆ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ಸಿಗೋ ತನಕ thank you for watching with lots of love. Bye, love you all, take care.